ಕುಂತೀರಿ. ಯಾರ ಬಳಿ ಸಂಪತ್ತು ಸ್ವಲ್ಪ ಇರ್ಬೋದು, ಯಾರ ಬಳಿ ಹೆಚ್ಚಿರ್ಬೋದು, ಯಾರ ಬಳಿ ಬೆಳ್ಳಿ ಬಂಗಾರ ಕಡಿಮೆ ಇರ್ಬೋದು, ಯಾರ ಬಳಿ ಸ್ವಲ್ಪ ಹೆಚ್ಚಿರ್ಬೋದು. ಅದು ಮಹತ್ವದ್ದಲ್ಲ. ನಾವೆಷ್ಟು ಆನಂದವಾಗಿರ್ತೀವಿ ಅನ್ನೋದು ಅದು ಬಹಳ ಮಹತ್ವ. ನಾವೆಷ್ಟು ನಮ್ಮಿಂದ ನಾಲ್ಕು ಜನ ಎಷ್ಟು ಆನಂದವಾಗಿರ್ತಾರೆ ಅನ್ನೋದು ಅದು ಬಹಳ ಮಹತ್ವ. ನಾವು ಹೆಂಗಿರ್ಬೇಕು? ಆನಂದವಾಗಿರ್ಬೇಕು. ನಾವು ನಮ್ಮ ಶಿವಮಠ ಅಂತ ಒಬ್ರು ಪೋಸ್ಟ್ ಮಾಸ್ಟರ್ ಇದ್ರು ನಮ್ಮ ಮಠದಾಗ. ದಿನಾ ವಾಕಿಂಗ್ ಹೋಗ್ತಿದ್ವಿ, ವಾಕಿಂಗ್ ಹೋಗ್ತಿದ್ವಿ. ಟೇಕಣಿ ದಾಟಿ ದಾದರಾ ಕಡೆ ಹೋಗ್ತಿದ್ವಿ. ಒಬ್ಬವ ತಲೆ ಮ್ಯಾಲ ಒಂದು ಚಲೋ ಹುಲ್ಲಿನ ಹೊರಿ ಕಟ್ಕೊಂಡು ವಚನ ಹಾಡ್ಕೋತ ಹೊಂಟಾನ. ಎಷ್ಟು ಮಸ್ತ್ ಹಾಡತ್ತಾರ. ತಂಪೊತ್ತು, 5:30 ಆಗಿತ್ತು, ಇಂಪ ಕೇಳಿಸ್ಲತ್ತು. ಅವ ಸಮೀಪ ಸಮೀಪ ಬಂದ, ಮಗ್ನಾಗ್ಯಾನ. ದೊಡ್ಡ ಹುಲ್ಲಿನ ಹೊರಿ, ದೊಡ್ಡ ಹುಲ್ಲಿನ ಹೊರಿ, ತಲೆ ಮೇಲೆ ಹುಲ್ಲಿನ ಹೊರಿ ಅದ ಅನ್ನೋದು ಭಾನಿಲ್ಲ ಅವನಿಗೆ. ಅಷ್ಟು ದೊಡ್ಡ ಹುಲ್ಲಿನ ಹೊರಿ ಆರಾಮಾಗಿ ಇಟ್ಕೊಂಡು ನಡ್ದಾನ, ಹೋಗ್ತಾ ಇದ್ದಾನ, ಹಾಡ್ಕೋತ ನಡ್ದಾನ. ನಮ್ಮ ಶಿವಮಠ ಅಂದ್ರು, ಗುರುಗಳೇ, ನನಗೆ ತಿಂಗಳ 2 ಲಕ್ಷ ರೂಪಾಯಿ ಪಗಾರ ತಗೋತೀನಿ ನಾನು, 2 ಲಕ್ಷ ಪಗಾರ ತಗೋತೀನಿ, ನನಗೆ ಒಮ್ಮನೂ ಇಷ್ಟು ಆನಂದ ಆಗಿಲ್ಲ ನೋಡ್ರಿ ಅಂದ. ಹಂಗಂಬಣ ನಾ ಅವನಿಗೆ ಮಾತಾಡ್ದ, ನೋಡು ಸಾಹೇಬ್ರು ಹೆಂಗಲ್ಲತ್ತಾರ, ತಿಂಗಳ 2 ಲಕ್ಷ ರೂಪಾಯಿ ಪಗಾರ ತಗೋತಾರಂತ, ನಿನ್ನಂಗೆ ಆನಂದ ಆಗಿಲ್ಲ ಅಂತ ನೋಡು ಅಂತ ಅಂದ ಅವನಿಗೆ. ಅವಂದ, ಅಪ್ಪೋರೆ, ನನಗೇನು ಕಮ್ಮದರಿ, ಮಸ್ತ್ ಕಾಯಕ ಮಾಡ್ತೀನಿ, ಮುಂಜಾನೆ ಎದ್ದು ಸ್ನಾನ ಪೂಜೆ ಮಾಡ್ಕೊಂಡು ಶಿವ ಶಿವ ಅಂತ ಪೂಜೆ ಮಾಡ್ಕೋತೀನಿ, ಕಾಯಕ ಮಾಡ್ತೀನಿ, ಆನಂದವಾಗಿ ಪ್ರಸಾದ ಮಾಡ್ತೀನಿ, ರಾತ್ರಿ ಬಂದು ಕಣ್ತುಂಬ ನಿದ್ದೆ ಮಾಡ್ತೀನಿ, ನಾನು ರಾಜ ಇದ್ದಂಗಿದ್ದ ನೋಡ್ರಿ ಅಂದವ. ನಾ ಗಾಬರಿ ಅದ ಅವನ ಮಾತು ಕೇಳಿ. ನಾನು ರಾಜ ಇದ್ದಂಗಿದ್ದ ನೋಡ್ರಿ ಅಂದ. ನಾ ಅಂದ, ಮತ್ತೆ ನಿಂಗೆ ರಾಜ ಅಂತ ಯಾರು ಕರೆಯಲ್ರಲ್ಲ ಅಂದ. ನಿಂಗೆ ರಾಜ ಅಂತ ಯಾರು ಕರೆಯಲ್ಲ. ಅವಂದ, ಮಂದಿ ಕರೆತೋ ನನಗೇನು ಮಾಡಿದ್ರಿ, ನನ್ನ ಮನಸ್ಸಿನ ರಾಜ ಅಂದವ, ನನ್ನ ಮನಸ್ಸಿನ ರಾಜ ಅಂದ. ನೋಡ್ರಿ, ಅವನ ಬಲ್ಲಿನ ಸಂಪತ್ತಿಲ್ಲ, ಅವನ ಬಲ್ಲಿನ ಆಸ್ತಿ ಇಲ್ಲ, ಏನೋ ಒಂದು ನೂರಾರು ಎಕರೆ ಹೊಲ ಇಲ್ಲ, 10-20 ಎಕರೆ ಹೊಲ ಇಲ್ಲ, ಇನ್ನೊಬ್ಬರು ಹೊಲ ದುಡಿತಾನೆ, ಆದ್ರೆ ಅವ ಎಷ್ಟು ಆನಂದವಾಗದ. ಹಂಗೆ ನಮ್ಮ ಬದುಕಿನಾಗ ನಾವು ಆನಂದವಾಗಿರ್ಬೇಕು.